ಕಥಾ ಹಂದರನ್ನು ಇಟ್ಕೊಂಡು ನಮ್ಮ ನೇಟಿವಿಟಿಯ ಒಂದು ಕಲೆಯನ್ನು ಗ್ಲೋಬಲ್ ಲೆವೆಲ್ಗೆ ತೊಗೊಂಡು ಹೋಗ್ತಕ್ಕಂಥ ಒಂದು ಅದ್ಭುತವಾದ ಪ್ರಯೋಗ ಮಾಡಿದ್ದೀರ.
ಒಂದು ಗುರುಗಳ ಅನುಗ್ರಹ ಆದಮೇಲೆ ಕಣ್ಣಿಗೆ ಕಾಣುವಂಥ ಗುರುಗಳ ಒಂದು ಅನುಗ್ರಹ ಆಯಿತು. ಸೊ ಬಹುಶಃ ಎಲ್ಲ ವಿಧಿಲಿಖಿತ ಅಂತ ಅನಿಸುತ್ತೆ. ಏನೋ ಇನ್ನೊಬ್ಬರಿಗೆ ಇನ್ಸ್ಪೈರ್ ಆಗೋ ಥರ ಬದುಕಬೇಕು ಅಂತ ಹೆಜ್ಜೆ ಇಟ್ಕೊಂಡು ಬಂದವನು. ಯಕ್ಷಗಾನದಿಂದ ನಾನು ಪಡೆದಂಥ ತುಂಬ ಇದೆ. ಇವತ್ತು ಏನಾದ್ರು ಸಂಗೀತ ಕ್ಷೇತ್ರದಲ್ಲಿ ಏನಾದ್ರು ಒಂದು 2 ರೂಪಾಯಿ ಸಂಪಾದನೆ, 2 ರೂಪಾಯಿ ಹೆಸರು ಮಾಡಿದಿದ್ರೆ ಅದರ ಸಂಪೂರ್ಣ ಕ್ರೆಡಿಟ್ ಯಕ್ಷಗಾನಕ್ಕೆ ಹೋಗುತ್ತೆ.
ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮ್ಯೂಸಿಕ್ ಅಂದ್ರೇನು, ಸೌಂಡು ಅಂದ್ರೇನು, ಕಂಟೆಂಟು ಅಂದ್ರೇನು, the man power ಅಂತ ತೋರಿಸ್ಕೊಟ್ಟವ್ರೆ ರವಿ ಬಸ್ರೂರವರು. ಅಷ್ಟೊಂದು ಕಲಾವಿದರು ಏಕಕಾಲದಲ್ಲಿ ಯಾವುದೇ ಲೈಟಿಂಗ್ಸ್ ಇಲ್ಲ, ಒಂದು ಬೆಂಕಿಯ ಬೆಳಕಿನಲ್ಲಿ ಶೂಟ್ ಮಾಡೋದು ಅಂತ ಹೇಳಿದ್ರೆ ಅದ್ರ ಕಷ್ಟ ಏನು ಅಂತ ಡೈರೆಕ್ಟರ್ಗೆ ಗೊತ್ತಿರುತ್ತೆ.
ಯಾರು ಮಾಡದೇ ಇರತಕ್ಕಂಥ ಒಂದು ಪ್ರಯತ್ನವನ್ನು ನಮ್ಮ ರವಿ ಬಸ್ರೂರವ್ರು ಮಾಡಿದ್ದಾರೆ. ಅವ್ರಿಗೆ ಈ ಚಿತ್ರರಂಗಕ್ಕೆ, ಚಿತ್ರದ ತಂಡಕ್ಕೆ ಯಶಸ್ಸಾಗಲಿ, ಒಳ್ಳೆಯದಾಗಲಿ, ಎಲ್ಲರಲ್ಲೂ ಆ ಯಕ್ಷಗಾನದ ಬಗ್ಗೆ ತಿಳುವಳಿಕೆ ಬರಲಿ ಅನ್ನುವಂಥದ್ದು ನಮ್ಮ ಆಶಯ.
ವೀರ ಚಂದ್ರಹಾಸ ಆ ಮೂವಿ ಕೇವಲ ಚಲನಚಿತ್ರ ಆಗಿಲ್ಲ, ಕಲೆಕ್ಷನ್ಗೋಸ್ಕರ ಬಂದಿಲ್ಲ, ಒಂದು ಈ ನೆಲದ ನೇಟಿವಿಟಿಯನ್ನು ತಿಳಿಸ್ಬೇಕು ಅನ್ನೋ ಹಂಬಲ ಆ ಮೂವಿಲಿ ಎದ್ದು ಕಾಣ್ತಾ ಇದೆ.
ನಮಗೂ ಆ ಕಲೆ ಬೆಳೀಲಿ ಅಂಥೇಳಿ ನಮಗೂ ಅದನ್ನು ಹಾಕಿರೋದು ನಮ್ಗೆ ಇನ್ನೂ ಒಂದು ಯಕ್ಷಗಾನ ಕಲಿಬೇಕು ಅನ್ನುವಂಥದ್ದು, ನೋಡಬೇಕು ಅನ್ನುವಂಥ ಆಸೆ ನಮಗೂ ಮೂಡಿರೋದ್ರಿಂದ ರಾಜ್ಯ ಅಲ್ಲ, ನಮ್ಮ ದೇಶ ಅಲ್ಲ, ಬೇರೆ ದೇಶಗಳಲ್ಲೂ ಈ ಚಿತ್ರ ಪ್ರದರ್ಶನವಾಗಲಿ, ನ್ಯಾಷನಲ್ ಅವಾರ್ಡ್ ಬರಲಿ ಅನ್ನುವಂಥದ್ದನ್ನು ನಾನು ಆಶಯ ಪಡ್ತೀನಿ. ಕನ್ನಡದ ಜನ ಇಂಥ ಚಿತ್ರರಂಗಕ್ಕೆ ಪ್ರೋತ್ಸಾಹ ಮಾಡಬೇಕು, ನೀವುಗಳು ಕೂಡ ಬರಬೇಕು, ಬಂದು ನೋಡಬೇಕು, ಇದನ್ನು, ಇದರ ವೈಶಿಷ್ಟ್ಯತೆಯನ್ನು ಅರ್ಥ ಮಾಡ್ಕೊಳ್ಬೇಕು.
ಏನು ವೀರಹಾಸ ಚಂದ್ರಹಾಸ ಅಂತ ಏನಿದೆ ಫಿಲಮು ತುಂಬ ಚೆನ್ನಾಗಿದೆ. ಇದು ಯಕ್ಷಗಾನದ್ದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಒಬ್ಬೊಬ್ಬರು ಪಾರ್ಟ್ ಮಾಡಿರೋದು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ.
ಇವತ್ತು ಸೌತ್ ಕೇಂದ್ರದ ತುಂಬ ಗ್ಲೋಬಲ್ ಲೆವೆಲಲ್ಲಿ ಟಚ್ ಆಗಂತಂದು ನಮ್ಮ ನೆಲದ ಒಂದು ಕಲೆ, ಇದನ್ನು ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ಗೆ ಮೂವಿ ಮುಖಾಂತರ ತೆಗೆದುಕೊಂಡು ಹೋಗಿದ್ದಾರೆ. ಅವರು ಕೂಡ ನಿಮ್ಮ ಪರಮ ಭಕ್ತರು, ನೀವು ಕೂಡ ಬ್ಲೆಸ್ಸಿಂಗ್ ಮಾಡಿದ್ದೀರಾ. ಯಾಕಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮ್ಯೂಸಿಕ್ ಅಂದ್ರೇನು, ಸೌಂಡು ಅಂದ್ರೇನು, ಕಂಟೆಂಟು ಅಂದ್ರೇನು, the man power ಅಂತ ತೋರಿಸ್ಕೊಟ್ಟವ್ರೆ ರವಿ ಬಸ್ರೂರವರು. ಸೊ ತುಂಬ ಸ್ಕ್ರ್ಯಾಚ್ ಲೆವೆಲಿಂದ ಇವತ್ತು ಅಂತಾರಾಷ್ಟ್ರೀಯ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ರು, ಈಗ ಅವರೇ ಡೈರೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ಶಿವಣ್ಣವರು ಕೂಡ ಬಣ್ಣ ಹಚ್ಚಿದ್ದಾರೆ.
ಹೌದು, ನೀವು ಹೇಳಿರೋ ಮಾತು 100ಕ್ಕೆ 100 ಸತ್ಯ ಇದೆ. ಅವರು ಸ್ಕ್ರ್ಯಾಚ್ ಲೆವೆಲಿಂದನೇ ಬಂದು ಇವತ್ತೆಲ್ಲರೂ ವಾಚ್ ಮಾಡೋಂಗೆ ಅವರಾಗಿದ್ದಾರೆ. ಹಾಗಾಗಿ ಅದು ಭಾರಿ ಸಂತೋಷವಾಗುತ್ತೆ. ನಮ್ಮ ದೇಸಿ ಕಲೆಯನ್ನು ಎತ್ತಿಹಿಡಿಯುವಂಥದ್ದು, ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನು ತೋರಿಸೋವಂಥ ಒಂದು ವಿಭಿನ್ನವಾದಂಥ, ವಿಶೇಷವಾದಂಥ, ಯಾರೂ ಮಾಡದೇ ಇರತಕ್ಕಂಥ ಒಂದು ಪ್ರಯತ್ನವನ್ನು ನಮ್ಮ ರವಿ ಬಸ್ರೂರವ್ರು ಮಾಡಿದ್ದಾರೆ. ಅವ್ರಿಗೆ ಈ ಚಿತ್ರರಂಗಕ್ಕೆ, ಚಿತ್ರದ ತಂಡಕ್ಕೆ ಯಶಸ್ಸಾಗಲಿ, ಒಳ್ಳೆಯದಾಗಲಿ. ಇದೇ ರೀತಿಯಲ್ಲಿ ನಮ್ಮ ಯಕ್ಷಗಾನ ಕಲೆ ಎಲ್ಲೂ ನಿಲ್ಲದೆ ಎಲ್ಲೆಲ್ಲಿ ಬೆಳೆದಿತ್ತೋ ಅಲ್ಲೆಲ್ಲ ಪುನಃ ಅದು ಜೀವವನ್ನು ಪುನಃ ತಗೊಂಡು ಎಲ್ಲರಲ್ಲೂ ಆ ಯಕ್ಷಗಾನದ ಬಗ್ಗೆ ತಿಳುವಳಿಕೆ ಬರಲಿ ಅನ್ನುವಂಥದ್ದು ನಮ್ಮ ಆಶಯ. ಈ ಚಿತ್ರರಂಗ, ಕನ್ನಡ ಚಿತ್ರರಂಗ ಇಂಥ ಒಂದು ಮಹನೀಯರನ್ನ ಪಡೆದಿರ್ತಕ್ಕಂಥದ್ದೇ ಒಂದು ಧನ್ಯವಾದ ಅಂತ ಹೇಳ್ಬೋದು ನಾನು. ಯಾಕಂದರೆ ಇಂಥ ಒಂದು ಮಹಾನ್ ವ್ಯಕ್ತಿಗಳು ಒಬ್ಬೊಬ್ಬರೇ ಹುಟ್ಟುವಂಥದ್ದು.
ಅಂಥದ್ರಲ್ಲಿ ನಮ್ಮ ರವಿ ಬಸ್ರೂರವರು ಇವತ್ತು ಒಂದು ವಿಶೇಷವಾದಂಥ ಒಂದು ಯಕ್ಷಗಾನ ಕಲೆಗೆ ಒಂದು ಮೆರುಗನ್ನು ತಂದುಕೊಟ್ಟಿರ್ತಕ್ಕಂಥದ್ದು ಭಾರಿ ಸಂತೋಷವಾಗುತ್ತೆ. ಅವ್ರಿಗೆ ಇದೇ ರೀತಿ ಯಶಸ್ಸು ಸಿಕ್ಕಲಿ. ರಾಜ್ಯ ಅಲ್ಲ, ನಮ್ಮ ದೇಶ ಅಲ್ಲ, ಬೇರೆ ದೇಶಗಳಲ್ಲೂ ಈ ಚಿತ್ರ ಪ್ರದರ್ಶನವಾಗಲಿ, ನ್ಯಾಷನಲ್ ಅವಾರ್ಡ್ ಬರಲಿ ಅನ್ನುವಂಥದ್ದನ್ನು ನಾನು ಆಶಯ ಪಡ್ತೀನಿ.
ಯಾಕಂದರೆ ನೀವು ಇಲ್ಲಿ ತನಕ ಹೇಳಿರೋ ಭವಿಷ್ಯಗಳು ಯಾವುದೂ ಸುಳ್ಳಾಗಿಲ್ಲ. ವೆರಿ ಫ್ರಾಂಕಾಗಿ ಮಾತಾಡೋದಾದರೆ ವೀರ ಚಂದ್ರಹಾಸ ಆ ಮೂವಿ ಕೇವಲ ಚಲನಚಿತ್ರ ಆಗಿಲ್ಲ, ಕಲೆಕ್ಷನ್ಗೋಸ್ಕರ ಬಂದಿಲ್ಲ. ಒಂದು ಈ ನೆಲದ ನೇಟಿವಿಟಿಯನ್ನು ತಿಳಿಸ್ಬೇಕು ಅನ್ನೋ ಹಂಬಲ ಆ ಮೂವಿಲಿ ಎದ್ದು ಕಾಣ್ತಾ ಇದೆ. ಇಷ್ಟೊಂದು ಕಲಾವಿದರು ಏಕಕಾಲದಲ್ಲಿ ಯಾವುದೇ ಲೈಟಿಂಗ್ಸ್ ಇಲ್ಲ, ಒಂದು ಬೆಂಕಿಯ ಬೆಳಕಿನಲ್ಲಿ ಶೂಟ್ ಮಾಡೋದು ಅಂತ ಹೇಳಿದ್ರೆ ಅದ್ರ ಕಷ್ಟ ಏನು ಅಂತ ಡೈರೆಕ್ಟರ್ಗೆ ಗೊತ್ತಿರುತ್ತೆ.
ಖಂಡಿತ ಇವಾಗ ನಾವು ಅದನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ತುಂಬ ಎಕ್ಸೈಟ್ಮೆಂಟ್ ಇದೆ ನಮಗೆ.
ತುಂಬ ಎಕ್ಸೈಟ್ಮೆಂಟ್ ಇದೆ.
ಹಾಗಾಗಿ ನಮ್ಮ ಕನ್ನಡದ ಜನ ಇಂಥ ಚಿತ್ರರಂಗಕ್ಕೆ ಪ್ರೋತ್ಸಾಹ ಮಾಡಬೇಕು. ನೀವುಗಳು ಕೂಡ ಬರಬೇಕು, ಬಂದು ನೋಡಬೇಕು, ಇದನ್ನು, ಇದರ ವೈಶಿಷ್ಟ್ಯತೆಯನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ನಮಗೂ ತುಂಬ ಎಕ್ಸೈಟ್ಮೆಂಟಿಂದ ಈಗ ಹೋಗ್ತಾ ಇದ್ದೀವಿ ಎಲ್ಲರೂ ನೋಡೋದಕ್ಕೋಸ್ಕರ. ಅದು ನಮ್ಮ ರವಿ ಬಸ್ರೂರ್ ಅವ್ರ ಜೊತೆನೇ ಹೋಗ್ತಾ ಇರೋದು ನಮ್ಮ ಇನ್ನೊಂದು ಅದೃಷ್ಟ ಅಂತಲೇ ಹೇಳ್ಬೋದು ನಾನು. ಹಾಗಾಗಿ
ನಿಮಗೆ ಒಂದು ಶೋನೇ ಅರೇಂಜ್ ಮಾಡಿಬಿಟ್ಟಿದ್ದಾರೆ ಡೈರೆಕ್ಟರ್.
ನನ್ನ ಅವ್ರಿಗೇನು ನಾನು ಎಷ್ಟು ಧನ್ಯವಾದ ಹೇಳಬೇಕು ನನಗೆ
ನಿಮ್ಮ
ಅಯ್ಯೋ, ನೀವು
ಗೊತ್ತಾಗೋದಿಲ್ಲ.
ಆಶೀರ್ವಾದ ಅಂತ ಬೇರೆ ಹಾಕಿದ್ದಾರೆ.
ದೊಡ್ಡ ದೊಡ್ಡ ಮಾತಲ್ಲ ಆಡಬೇಡಿ.
ಹಾಗಾಗಿ ನನಗೆ ಭಾರಿ ಸಂತೋಷ ಆಗಿದೆ, ಇದು ಭಾರಿ ಸಂತೋಷ ಆಗಿದೆ. ಅದರಲ್ಲೂ ನಮಗೂ ಆ ಕಲೆ ಬೆಳೀಲಿ ಅಂಥೇಳಿ ನಮಗೂ ಅದನ್ನು ಹಾಕಿರೋದು ನಮ್ಗೆ ಇನ್ನೂ ಒಂದು ಯಕ್ಷಗಾನ ಕಲಿಬೇಕು ಅನ್ನುವಂಥದ್ದು, ನೋಡಬೇಕು ಅನ್ನುವಂಥ ಆಸೆ ನಮಗೂ ಮೂಡಿರೋದ್ರಿಂದ ಹಾಗಾಗಿ ಖಂಡಿತವಾಗ್ಲೂ ನಾವು ಈ ಚಿತ್ರಕ್ಕೆ ಹೋಗ್ತಾ ಇದ್ದೀವಿ. ನೀವುಗಳು ಕೂಡ ಎಲ್ಲರೂ ಬರಬೇಕು ಅನ್ನುವಂಥದ್ದೇ ನಮ್ಮ ಆಸೆ.
ಹಿಂದೆ ಗುರಿ ಇದ್ದರೆ ಗುರಿ ಸಾಧಿಸೋದು ತುಂಬ ಈಸಿ ಅಂತ ನಾನು ಹೇಳ್ತಾ ಇದ್ದಾರಲ್ಲ, ಸಾಕಷ್ಟು ನಿಮ್ಮದು ಇಂಟರ್ವ್ಯೂಗಳು ನೋಡ್ತಾ ಇದ್ದೆ. ಈ ಮೂವಿನಲ್ಲಿ ಅಲ್ಲಿರ್ತಕ್ಕಂಥ ರಾಜ ಒಬ್ಬ ಕೂಲಿ ಕಾರ್ಮಿಕ ಯಾವ ರೀತಿ ಆಗ್ತಾನೆ ಅಂದರೆ, ಒಬ್ಬ ಬಡವನ ಮಕ್ಕಳು ಕೂಡ ಈ ದೇಶವನ್ನು ಆಳ್ಬೋದು, ರಾಜ್ಯವನ್ನು ಆಳ್ಬೋದು ಅನ್ನೋ ಕಥಾ ಹಂದರನ್ನು ಇಟ್ಕೊಂಡು ನಮ್ಮ ನೇಟಿವಿಟಿಯ ಒಂದು ಕಲೆಯನ್ನು ಗ್ಲೋಬಲ್ ಲೆವೆಲ್ಗೆ ತೊಗೊಂಡು ಹೋಗ್ತಕ್ಕಂಥ ಒಂದು ಅದ್ಭುತವಾದ ಪ್ರಯೋಗ ಮಾಡಿದ್ದೀರಾ. ಗುರುಗಳ ಜೊತೆ ಇದ್ದೀರಾ.
ಖಂಡಿತ ಒಂದು ಗುರುಗಳ ಅನುಗ್ರಹ ಆದಮೇಲೆ ನನಗೆ ಕಣ್ಣಿಗೆ ಕಾಣುವಂಥ ಗುರುಗಳ ಒಂದು ಅನುಗ್ರಹ ಆಯಿತು. ಸೊ ಬಹುಶಃ ಎಲ್ಲ ವಿಧಿಲಿಖಿತ ಅಂತ ಅನಿಸುತ್ತೆ. ಜೀವನದಲ್ಲಿ ಏನಾದರೂ ಮಾಡಿದ್ರೆ ಈ ಏನಂತೀವಿ, ಏನೋ ಇನ್ನೊಬ್ಬರಿಗೆ ಇನ್ಸ್ಪೈರ್ ಆಗೋ ಥರ ಬದುಕಬೇಕು ಅಂತ ಹೆಜ್ಜೆ ಇಟ್ಕೊಂಡು ಬಂದವನು. ಬಹುಶಃ ಉಳಿದೆಲ್ಲವೂ ಭಗವಂತನೇ ಅದನ್ನು ನಡೆಸ್ತಾ ಇದ್ದಾನೆ. ಸೊ ಯಕ್ಷಗಾನದಿಂದ ನಾನು ಪಡೆದಂಥ ತುಂಬ ಇದೆ. ಇವತ್ತು ಏನಾದ್ರು ಸಂಗೀತ ಕ್ಷೇತ್ರದಲ್ಲಿ ಏನಾದ್ರು ಒಂದು 2 ರೂಪಾಯಿ ಸಂಪಾದನೆ, 2 ರೂಪಾಯಿ ಹೆಸರು ಮಾಡಿದಿದ್ರೆ ಅದರ ಸಂಪೂರ್ಣ ಕ್ರೆಡಿಟ್ ಯಕ್ಷಗಾನಕ್ಕೆ ಹೋಗುತ್ತೆ. ಎಲ್ಲೋ ನಾನು ಮಲಗಿದ್ದಾವಾಗ ತಾಳಮದ್ದಲೆ ಮೂಲಕ ಅಥವಾ ಎಲ್ಲೋ ಕನಸಲ್ಲಿದ್ದಾವಾಗ ಯಕ್ಷಗಾನದ ಭಾಗವತಿಕೆ ಮೂಲಕ ನನ್ನೊಳಗೆ ಸಂಗೀತವನ್ನು ತುಂಬಿದಂಥ ಯಕ್ಷಗಾನ, ಆ ಯಕ್ಷಗಾನಕ್ಕೆ ನನ್ನಿಂದಾದಂಥ ಒಂದು ಕೃತಜ್ಞತೆ, ನನ್ನಿಂದಾದಂಥ ಒಂದು ಋಣಭಾರವನ್ನು ತಕ್ಕ ಮಟ್ಟಿಗೆ ತೀರಿಸುವಂಥ ಕೆಲಸ ಆಗಬೇಕನ್ನೋ ಉದ್ದೇಶದಿಂದ ಈ ಚಿತ್ರವನ್ನು ಮಾಡಿದ್ದೇನೆ. ಇದು ಸಿನಿಮಾ ಅಲ್ಲ, ಯಕ್ಷಗಾನವನ್ನು ಯಥಾವತ್ತು ನಿಮ್ಮ ಮುಂದೆ ತರುವಂಥ ಪ್ರಯತ್ನ. ಯಕ್ಷಗಾನವನ್ನು ಎಲ್ಲರೂ ನೋಡುವಂತಾಗಬೇಕು. ನಾವು ಕರಾವಳಿಗರು ಬುದ್ಧಿವಂತರು ಬುದ್ಧಿವಂತರಂತ ಎಲ್ಲ ಕಡೆ ಹೇಳ್ತಾರೆ. ಆ ಬುದ್ಧಿವಂತಿಕೆ ಹಿಂದೆ ಇರುವಂಥ ಶಕ್ತಿ ಯಕ್ಷಗಾನ. ಆ ಶಕ್ತಿ ಎಲ್ಲರಿಗೂ ಸಿಗುವಂಥರಾಗಲಿ, ಇಡೀ ಕರ್ನಾಟಕದ ಎಲ್ಲರೂ ಬುದ್ಧಿವಂತರಾಗುವ ಥರ ಆಗಲಿ ಅಂತ ನನ್ನ ಆಶಯ.
ಸರ್ ಲಾಸ್ಟ್ ಒಂದು ಕ್ವಶನ್ಸ್ ಕೇಳ್ಬಿಡ್ತೀನಿ, ನಿಮ್ಮ ಟೈಮಿಲ್ಲ. KGF movie ಬಂದಾಗ ಸರ್ ನಿಮ್ಮ ಲೈನು, ಆ ಹಾಡು ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತು. ಈಗ ಡೈರೆಕ್ಷನ್ಗೆ ಬಂದಿದ್ದೀರಾ, ಅದೇ ಥರದ ಮ್ಯೂಸಿಕನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾ? ಶಿವಣ್ಣ ಕೂಡ ಬಣ್ಣ ಹಚ್ಚಿದ್ದಾರೆ, ಕಿಚ್ಚ ಸುದೀಪ್ರವರು ಕೂಡ ನಿಮ್ಮ ಒಂದು ಪ್ರೋಮೋ ನೋಡಿ ತುಂಬ ಹೆಮ್ಮೆ ಪಟ್ಟರು.
ಇವೆಲ್ಲವೂ ಅವರಿಗೆ ಕಲೆ, ನಮ್ಮ ಕಲೆ ಮೇಲೆ ಇರುವಂಥ ಗೌರವ. ಕರಾವಳಿಯ ಏನು ಯಕ್ಷಗಾನ ಇಲ್ಲಿ ತನಕ ಏನು 3 ಜಿಲ್ಲೆಗೆ ಸೀಮಿತ ಆಗಿದೆ, ಇದನ್ನು ಹೊರಗಡೆಯವರು ನೋಡೋ ಥರ ಆಗಬೇಕು, ಹೊರಗಡೆಯವರು ಇದ್ರ ಬಗ್ಗೆ ವಿಷಯ ತಿಳಿಯೋ ಥರ ಆಗಬೇಕು ಅನ್ನೋ ಉದ್ದೇಶಕ್ಕೂ ಅವ್ರ ಹತ್ರ ಅಪ್ರೋಚ್ ಆದವಾಗ ಎಲ್ಲರೂ ಮನಸ್ಸು ಬಿಚ್ಚಿ ಅದನ್ನು ಒಪ್ಕೊಂಡ್ರು. ನಮ್ಮ ಶ್ರಮವನ್ನು ನೋಡಿದ್ರು, ನಮ್ಮ ಶ್ರಮದ ಹಿಂದಿನ ಉದ್ದೇಶವನ್ನು ನೋಡಿದ್ರು. ಹಾಗಾಗಿ ಎಲ್ಲರೂ ಸಪೋರ್ಟ್ ಕೊಟ್ಟರು. ಇದೇ ರೀತಿ ಈ ಸಿನಿಮಾ ಆಲ್ರೆಡಿ ಎಲ್ಲರ ಮಾತಲ್ಲೂ ಒಂದು ಒಳ್ಳೆಯ ಮಾತು ನಡೀತದೆ, ಎಲ್ಲ ಕಡೆಯೂ ಏನು ಹಿಟ್ ಅನ್ನುವಂಥ ಮಾತುಗಳನ್ನು ಕೇಳ್ತಾ ಇದ್ದೀವಿ. ಇದು ಎಲ್ಲದೂ ಯಕ್ಷಗಾನಕ್ಕೆ ಸೇರಬೇಕಾದಂಥ ಒಂದು ಅದರ ಘನತೆಯನ್ನು ಎತ್ತಿಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅದು ನಾವು ನಮ್ಗೆ ಸಿಕ್ಕಿದ್ದ ಅವಕಾಶ, ಭಾಗ್ಯ ನಾವು ಅಷ್ಟೇ.
ಯಾಕಂದರೆ ಸರ್, ಮೈಸೂರಿನಲ್ಲಿ ಮೂವಿ ಗೆದ್ದಿದೆ ಅಂತ ಹೇಳಿದ್ರೆ, ಒಳ್ಳೆ ರಿವ್ಯೂ ಸಿಗ್ತಿದೆ ಅಂದರೆ ಆ ಸಿನಿಮಾ ಸೋತಿದ್ದ ಇತಿಹಾಸ ಇಲ್ಲ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಒಂದು ಕಡೆ, ಗುರುಗಳ ಆಶೀರ್ವಾದ ಒಂದು ಕಡೆ, ಈಗ ಜೊತೆಲಿ ಮೂವಿ ನೋಡ್ತಾ ಇದ್ದೀರಾ. ಮೈಸೂರು ಪಬ್ಲಿಕ್ ಒಪಿನಿಯನ್ ಯಾವ ಥರ ಇದೆ ಮೂವಿ ಬಗ್ಗೆ?
ಖಂಡಿತ ಎಲ್ಲ ಯಕ್ಷಗಾನವನ್ನು, ಕಲೆ, ನಮ್ಮ ಕರ್ನಾಟಕದ ಕಲೆಯನ್ನು ಖಂಡಿತವಾಗಿ ಸಪೋರ್ಟ್ ಕೊಡ್ತಾರೆ ಅಂತ ನಮಗೆ. ಯಾಕಂದರೆ ಮೈಸೂರು ಸಂಸ್ಥಾನದ ಉದ್ದೇಶವೇ ಮೊದಲಿಂದ ಹಾಗೆ ಬಂದಿದ್ದು, ಕಲೆಯನ್ನು ಎತ್ತಿ ಹಿಡಿಯುವಂಥ ಪೋಷಣೆ ಮಾಡುವಂಥ ಕೆಲಸ ಮಾಡ್ಕೊಂಬಂದಿದೆ. ಈ ನಿಟ್ಟಿನಲ್ಲಿ ಅದು ಖಂಡಿತವಾಗಿ ಅವರ ಕರ್ತವ್ಯ ರೀತಿಯಲ್ಲಿ ಮಾಡ್ತಾರೆ ಅನ್ನುವಂಥ ನಮ್ಮ ನಂಬಿಕೆ ನನ್ನ ಹತ್ರ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ರವಿ ಬಸ್ರೂರವರ ಮಾತು. ಒಂದು ನಾಡಿನ ಕಲೆಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ತಕ್ಕಂಥ ವಿಚಾರದಲ್ಲಿ ಅವರ ಶ್ರಮ ಎದ್ದಿ ಅಡಗಿದೆ. ಈ ಒಂದು ಮೂವಿಯನ್ನು ಕೇವಲ ಕಲೆಕ್ಷನ್ ಮಾಡಲಿಕ್ಕೆ, ಬಾಕ್ಸ್ ಆಫೀಸ್ ಹಿಟ್ ಮಾಡಲಿಕ್ಕೆ ತೆಗ್ದಿಲ್ಲ. ನಾನು ಕೂಡ ಸೌತ್ ಕೇಂದ್ರದವನು. ನನ್ನ ಬಾಲ್ಯದಲ್ಲಿ ಅಲ್ಲಿ ಬರ್ತಿರ್ತಕ್ಕಂಥ ಮ್ಯೂಸಿಕ್ಗಳು ಎಲ್ಲೋ ಒಂದು ಕಡೆ ಇವತ್ತು ನಾನು ದೊಡ್ಡ ಚಿತ್ರ ಸಾಹಿತಿ ಆಗಲಿಕ್ಕೆ ಸಾಧ್ಯ ಆಗಿದೆ, ಮ್ಯೂಸಿಕ್ ಡೈರೆಕ್ಟರ್ ಆಗಲಿಕ್ಕೆ ಸಾಧ್ಯ ಆಗಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, ಗುಡ್ news Kannada, ಮೈಸೂರು.